ಬಹಳ ಸಂತೋಷ. ಇದು ಸಂದರ್ಭ ಅಂತ ಕರೀತಾರೆ ಇದಕ್ಕೆ ರೀ. ಸಂಗೀತ, ಸಾಹಿತ್ಯ, ವಿಷಯ ಮೂರು ಒಂದೇ ಇರಬೇಕು. ಅವ್ರೇನು ಹಾಡಿದ್ರು ಗೊತ್ತೇನ್ರಿ? ಏನು ಹೇಳಿದ್ರು ಅವರು? ಕಡಿಕೋಳದ ಮಡಿವಾಳಪ್ಪನ ಪದ್ಯ ಇದು. ಏನು ಹೇಳ್ತಾರೆ ಅವರು? ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಸುಳ್ಳು ತಾನೇ ಹೇಳಬಾರ್ದು ಎಲೆ ಮನವೇ. ಮನುಷ್ಯಗಂದಾರ ಅವರು. ಆ ಬಳಿಕ ಬಲ್ಲಂಥ ಜ್ಞಾನಿಗಳು, ಪರಮನೋಭಾವಿಗಳು ಹೇಳಿದಂಥ ಮಾತಿಗೆ ಅವನ್ ಹೇಳ್ತಾನೆ ಬಿಡೋ ಅಂತ ಹಿಂಗೆ ಅನ್ಬಾರ್ದು ಅಂತ ಹೇಳ್ತಾರೆ ಅವರು. ಆ ಬಳಿಕ ಯಾರಿಗೆ ಯಾರಿಲ್ಲ ಎಲೆ ಮನವೇ, ಯಾರದಾರ ಹೇಳಪ್ಪ? ಇದ್ದಂಗ ಕಾಣ್ತದ, ಆದರೆ ಯಾರು ಇಲ್ಲ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಎರವಿನ ಸಂಸಾರ ಎಲೆ ಮನವೇ. ಮುಂದೆ ಬಹಳ ಚಲೋ ಮಾತು ಹೇಳ್ತಾರೆ, ಅದು ಲಕ್ಷ್ಯದಾಗಿರ್ಬೇಕು, ಸಾವಧಾನ ಇರ್ಬೇಕು. ಏನು? ಶೇರದವರ ಮುಂದೆ. ಏನ್ರಿ? ಶೇರದವರ ಮುಂದೆ. ಈ ನಮಗ ಸಮಾಜದೊಳಗ, ಪರಿವಾರದೊಳಗ, ರಾಜ್ಯದೊಳಗ ಯಾರು ಸೇರ್ತಾರಂತೀರಿ? ನಮ್ಮ ಮನುಷ್ಯ ನಾವೇ ಖಾತ್ರಿ ಮಾಡ್ಕೊಡ್ಬೇಕಲ್ರ. ಏನ ಮಕ್ಕಳು ತಾಯಿನ ಸೇರ್ತಾರಂತೀರೋ, ತಾಯಿ ಮಕ್ಕಳನ್ನು ಸೇರ್ತಾರಂತೀರೋ, ಗಂಡ ಹೆಂಡತಿನ ಸೇರ್ತಾಳಂತೀರೋ, ಹೆಂಡತಿ ಗಂಡನ ಸೇರ್ತಾಳಂತೀರೋ, ಅತ್ತಿ ಮಾವಗೆ ಸೇರ್ತಾರಂತೀರೋ, ಮಾವ ಅತ್ತಿಗೆ ಸೇರ್ತಾನಂತೀರೋ? ಸೇರ್ದಂಗ ಅನಿಸ್ತಾರ, ಆದ್ರೆ ಒಂದ್ಸಲ ಕೈ ಬಿಡ್ತಾರ. ತಲೆಯಾಗಿರ್ಲಿ, ಸೇರಂಗಿಲ್ಲ. ನಮ್ಮಲ್ಲಿ ಎಲ್ಲ ಸರಿಯಾಗಿತ್ತು ಸೇರ್ತಾರೆ, ಒಂದೆರಡು ಅದ್ರಾಗ ಸಾಮಾನ ಖರಾಬ್ ಆದವು ಅಂದ್ರೆ ಹಗುರ ಹಗುರ ನಮ್ಮ ಕೈ ಬಿಡ್ತಾರ. ಅವ್ರು ಹೇಳ್ತಾರೆ, ಸೇರದವರ ಮುಂದೆ ಜಾರಿ ಬೀಳದಂತೆ. ಬಿದ್ದಿ ಅಂದ್ರೆ ನಗತಾರ, ಎದ್ದಿ ಅಂದ್ರೆ ಏನ್ ಮಾಡ್ತಾರೆ? ದೂರ ಸರಿತಾರೆ. ಸ್ವಭಾವದ. ಅದಕ್ಕೆ ನೀ ಎದರಾಗನು ಪ್ರಪಂಚದಲ್ಲಿ, ಜೀವನದಲ್ಲಿ, ವ್ಯಾಪಾರ ಉದ್ಯೋಗದಲ್ಲಿ, ಕಾಯಕದಲ್ಲಿ, ಯಾವ ಕ್ಷೇತ್ರದಲ್ಲಿದ್ದರೂ ಕೂಡ ನೀ ಕೆಳಗ ನಜರ್ ತಪ್ಪಿ, ಎಚ್ಚರ ತಪ್ಪಿ, ಅಜ್ಞಾನದೊಳಗ ಜಾರಿ ಬಿದ್ದಿಗಿದ್ದಿ ಎಚ್ಚರ ಎಚ್ಚರ. ಅವರು ಹೇಳ್ತಾರೆ. ಹಂಗ ಏನು ಹೇಳಕತ್ತಿದ್ದೇವಪ್ಪ ಇಲ್ಲಿ? ಯೋಗ, ಕಳ್ತನ, ಸುಳ್ತನ, ಪರಧನ, ಪರಸ್ತ್ರೀ, ಇನ್ನೊಂದು ಹಿಂಸ. ಇದು ಅಮೋಘ ಸಿದ್ಧೇಶ್ವರರು ಅನುಷ್ಠಾನಕ್ಕೆ ತಂದು ಯೋಗ ಮಾಡಿದ. ಇದನ್ನ ಒಂದನೇದು ಯಾವುದಪ್ಪ? ಯಮ. ಎರಡನೇದ್ದು ನೇಮ. ಇದನ್ನ ತ್ರಿಕಾಲದಲ್ಲಿ, ಈಗ ನಾವು ಹೆಸರಿದ್ದಾಗ ಅಷ್ಟೇ ಅಲ್ಲ, ನಿದ್ದಿಗಣ್ಣಾಗ ಸಹಿತ ಕಳ್ಳತನ, ಸುಳ್ತನ, ಪರಸ್ತ್ರೀ, ಹಿಂಸ ಇವೇನೂ ಬರ್ಲಾರ್ದಂಗ ಅದನ್ನ ನಿತ್ಯ ನೇಮವಾಗಿ ಕಾಪಾಡಿಕೊಂಡು ಹೋಗ್ಬೇಕಾಗ್ತದ. ಅವಾಗ ಆಸನ ಬಲಿತದ. ಆಸನ ಅಂದ್ರೆ ಕೂಡುವುದು. ಕೂತು ಬಳಕ ನಾವು ಯಾವ ದೇವರ ಸನ್ನಿಧಾನ ಮಾಡಿಕೊಂಡು ಈ ಹೃದಯ ಕಮಲದಲ್ಲಿ, ಇದರಾಗ 9 ಜಾಗ ಅವ್ರೆ, ಈ ನಾವು ಸಂಡಸ್ ಮಾಡೋ ಜಾಗ ಹಿಡ್ಕೊಂಡು ಈ ನಾವು ತುರ್ಬಾ ಕಟ್ಟು ಜಾಗಿನ ತನಕ 9 ಸ್ಥಾನವ, 9 ಲಿಂಗದಾವ, 9 ದೇವರುಗಳದಾವ, 9 ಪೂಜಾರಿಗಳದಾವ. ಸಂಡಸ್ ಜಾಗನ ಗಣಪತಿಯನ, ಸಂಸಾರ ಮಾಡೋ ಜಾಗನಾಗ ವಿಷ್ಣುವನ, ಆ ಬಳಿಕ ಬ್ರಹ್ಮನ, ಈ ಹೃದಯದೊಳಗೆ ಶಿವಪಾರ್ವತಿ ಇರದಾರ, ಈ ಕಂಠಸ್ಥಾನದಲ್ಲಿ ದುರ್ಗಾದೇವಿ ಅದಾಳ. ತಲೆಯಾಗಿರ್ಲಿ ಎಲ್ಲರಿಗೆ. ಇನ್ನ ನಮಃ ಶಿವಾಯ ಅಂತ ಮಂತ್ರ ಅಂತೀವೆಲ್ಲ, ಅದು ಹೊರಗದ ಒಳಗದ ಏನು ವೇದಗದಪ್ಪ? ಎಲ್ಲದಪ್ಪ ಅದು ಮಂತ್ರದು? ಎಲ್ಲಿ ಇಲ್ಲ, ಅದು ನಮ್ಮೊಳಗೆ ಅದ, ನಮ್ಮೊಳಗೆ ಅದ. ಅದು ನಮ್ಗೆ ಗುರುತಾಗಬೇಕಾಗಿತ್ತು ಅಂದ್ರೆ ನೀವು ಗುರುಗಳು ಮಾಡ್ಕೋಬೇಕಾಗ್ತದೆ. ಸಂಸಾರ ಸುಖ ಬೇಕಾಗಿತ್ತಂದ್ರೆ ಮದುವೆ ಮಾಡ್ಕೋಬೇಕು, ಪಾರಮಾರ್ಥ ಸುಖ ಬೇಕಾಗಿತ್ತಂದ್ರೆ ಸದ್ಗುರುಗಳನ್ನು ಮಾಡ್ಕೋಬೇಕು. ನೇಮದದು. ಆ ಪಾರಮಾರ್ಥ, ಆ ಅಮಂತ್ರದ ವಿಷಯ ನಿಮ್ಗೆ ತಿಳಿಬೇಕಾಗಿತ್ತಂದ್ರೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಗಂಡನ ಮಾಡ್ಕೊಳ್ಳಾರ್ದೆ ಸಂಸಾರ ಸುಖ ಗೊತ್ತಾತನಪ್ಪ? ಆಗಲ್ಲ. ಇನ್ನು ಮಕ್ಕಳ ಹಡಿಲಾರ್ದನೆ ಮಗನ ವಾತ್ಸಲ್ಯ ಎಂಥದ್ದು ಅನ್ನೋದು ಗೊತ್ತಾಗ್ತದೇನ್ರಿ? ಆಗಲ್ಲ. ಹಂಗ ಅಧ್ಯಾತ್ಮದ ತತ್ವ ನಿಮ್ಗೆ ತಿಳಿಬೇಕಾಗಿತ್ತು ಅಂದ್ರೆ ಸದ್ಗುರುವಿನ ಅಗತ್ಯ. ರಾತ್ರಿ ಹಗಲ ಹುಣಿಮೆ ಅಮಾಸಿ ಪಂಚಕ ಬ್ಯಾಡ್ರಿ, ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಮೊದಲು ಅವ್ರ ಕಡೆಯಿಂದ ಆಶೀರ್ವಾದ ತಗೊಳ್ಳಿ. ನಮಃ ಶಿವಾಯ ಎಲ್ಲದ ಹೇಳ್ತೀನಿ ನಿಮಗೆ. ನಮಃ ಶಿವಾಯ ಎಲ್ಲದಪ್ಪ? 5 ಅಕ್ಷರಗಳು, ನ ಮ ಶಿ ವ ಯ. ಎಲ್ಲಿ ಅದಾವ ಅಂದ್ರೆ ಇದಕ್ಕೆ ನಾವು ಸಂಸ್ಕೃತದೊಳಗೆ ಸಂಡಜಗಿ ಗುದದ್ವಾರ ಅಂತ ಕರಿತೀವಿ, ಒಂದೇದು. ಇನ್ನು ಎರಡನೇದು ಯಾವ್ದಪ್ಪ ಅಂದ್ರೆ ಅದಕ್ಕೆ ಚಕ್ರದೊಳಗೆ 9, ಅದರ ಪೈಕಿ ಪ್ರಥಮ ಚಕ್ರ ಯಾವುದಂದ್ರೆ ಆಧಾರ ಚಕ್ರ ಅಂತ ಕರಿತೀವಿ ಅದಕ್ಕೆ. ಎರಡನೇದ್ದು ಆಧಾರ ಚಕ್ರ ಸ್ವಾದಿಷ್ಟ, ಹೊಂಕಳ ಸ್ಥಾನ ಮಣಿಪುರ, ಹೃದಯ ಸ್ಥಾನ ಅನಾಹತ, ಕಂಠಸ್ಥಾನ ವಿಶುದ್ಧಿ. ಇವು 6 ಸ್ಥಾನಗಳು. ಆ ಆಧಾರ ಚಕ್ರ ಏನದಲ್ಲ ಅಲ್ಲಿ ನ ಶಬ್ದದ.
ಆ ಬಳಿಕ ಉನ್ಮನಿ ಏನದ ಅಲ್ಲಿ ನ ಮದ, ಹೊಂಕಳದೊಳಗ ಶೀಯದ, ಹೃದಯದಲ್ಲಿ ವಾದ, ಕಂಠದಲ್ಲಿ ಯದ. ಅದು ನ ಮ ಶಿ ವಾ ಏ ನಮ್ಮೊಳಗ ಅದ ಬಂಧುಗಳೇ. ಆ ಮಂತ್ರ ಅಮೋಘ ಸಿದ್ದೇಶ್ವರ ಅಷ್ಟಾಂಗ ಯೋಗ. ಆ ಬಳಿಕ ನವಚಕ್ರಗಳು. ಆ ಬಳಿಕ ಏ ಮಾತಾಡಬೇಡ್ರಿ, ಭಾಳ ಚಲೋ ಚಲೋ. ಹಿಂಗೆ ಯಾರು ಹೇಳಲ್ರಿ ಜಾಸ್ತಿ, ಕತಿ ಹೇಳ್ತಾರೆ, ತತ್ವ ಹೇಳಕ್ ಬರುವುದಿಲ್ಲ, ತಿಳಿಯಲ್ರಿ, ಭಾಳ ಡೇಂಜರ್ ಅದದು. ಒಂದು ಜನ್ಮದ ಪುಣ್ಯ ಇದ್ರೆ ತಿಳಿಯಂಗಿಲ್ಲ, ಅನಂತ ಜನ್ಮಗಳ ನಿಷ್ಕಾಮ್ಯದ ಪುಣ್ಯದ ಸತ್ಫಲ ಇದ್ರ ಅಧ್ಯಾತ್ಮ ತಿಳಿತದ, ಇಲ್ಲಂದ್ರೆ ತಿಳಿಯಂಗಿಲ್ಲ. 64 ವಿದ್ಯೆಗಳಲ್ಲಿ ವಿಶೇಷವಾದಂಥ ಯುದ್ಧ ರಾಜಯುದ್ಧ ಯಾವುದಂದ್ರೆ ಅಧ್ಯಾತ್ಮ ವಿದ್ಯೆ. ಅದನ್ನ ಪರಮಾತ್ಮ ಗೀತೆಯೊಳಗೆ ಹೇಳ್ತಾನೆ, ನಹಿ ಜ್ಞಾನೇನ ಸದೃಶೋ ಪವಿತ್ರ ಮೇಹ ವಿದ್ಯತೆ ಅರ್ಜುನ. ಎಲ್ಲ ವಿದ್ಯೆಗಳು ಸಾಧಿಸೋದು ಬಹಳ ಸರಳದ, ಆದ್ರೆ ಅಧ್ಯಾತ್ಮ ವಿದ್ಯೆ, ಜ್ಞಾನ ವಿದ್ಯೆ ಸಾಧಿಸ್ಕೊಳ್ಳೋದು ಬಹಳ ಕಠಿಣದ. ಅದನ್ನು ಸಾಧಿಸ್ಬೇಕಾಗಿತ್ತು ಅಂದ್ರೆ ಇವೆಲ್ಲ ಬಿಡಬೇಕಾಗ್ತದೆ. ಏನೇನಪ್ಪ? ಸುಳ್ಳು ಹೇಳೋದು, ಕಳ್ತನ ಮಾಡೋದು, ಹಿಂಸಾ ಮಾಡೋದು, ಇವೆಲ್ಲ ಬಿಡಬೇಕಾಗ್ತದೆ. ಅವು ಬಿಟ್ಟಾಗ ಅದು ಬರ್ತದ ಬಂಧುಗಳೇ. ಹಂಗವ 12 ವರ್ಷ ತಪಸ್ಸು ಮಾಡ್ತಿದ್ದ. ಅವರ ತಪಸ್ಸಿನ ಶಕ್ತಿಯಿಂದ ಇಂದ್ರ ಸಭಾನ ನಡಗ್ತತ್ರಿ. ಎಲ್ರದು? ಕೈಲಾಸದಲ್ಲಿ 33 ಕೋಟಿ ದೇವತೆಗಳ ಮಹಾರಾಜ ಏನ್ ದೇವೇಂದ್ರ ಇದ್ನಲ್ಲ, ಅವನ ಸಿಂಹಾಸನವೇ ಹಿಂಗ ನೀರಿನ ಮೇಲೆ ಅಳೆಗಾಡದಂಗ ಅಳೆಗಾಡಕತ್ತಂತ. ಅಷ್ಟೊತ್ತಿನೊಳಗ ನಾರದನ ಸ್ವಾರಿಯಾಗಿತ್ತಂತ್ರಿ ಅಲ್ಲಿ. ನಾರಾಯಣ ನಾರಾಯಣ ಅಂತ ಹೋಗಿದ್ದ. ಅವಾಗ ಅವರಿಗೆಲ್ಲ ಆಶ್ಚರ್ಯ ಅನಿಸ್ತು, ಅಲ್ಲ, ಈ ರತ್ನ ಖಚಿತವಾಗಿರತಕ್ಕಂಥ ಇಂದ್ರ ಮಹಾರಾಜನ ಸಿಂಹಾಸನ ನಡಗಲಿಕ್ಕೆ ಏನ್ ಕಾರಣ ಅಂತ ಎಲ್ಲರೂ ಚಿಂತಕ್ರಾಂತರಾಗಿ ಎಲ್ಲ ದೇವತೆಗಳು ಒಬ್ಬೊಬ್ಬರೊಬ್ಬರು ಕೂಡಿಕೊಂಡು ಮಾತಾಡಾಗ ಪರಮಾತ್ಮ ಹೇಳ್ತಾನಂತ, ಮನರಣ್ಯ ಯುಗದಲ್ಲಿ ರೋಮೇಶ ಋಷಿ ಅಂತಕ್ಕಂಥ ಮಹಾಶಿವಯೋಗಿ ಜಗತ್ ಕಲ್ಯಾಣಕ್ಕಾಗಿ, ಜಗದುದ್ಧಾರಕ್ಕಾಗಿ ಈ ಮೇಘ, ಗಾಳಿ, ಬೆಂಕಿ ಎಲ್ಲವೂ ಕೂಡ ಈ ಜಗತ್ತಿಗೆ ಒಳ್ಳೆಯದಾಗಲಿ ಅಂತವ ತಪಸ್ಸು ಮಾಡ್ಲಕತ್ತಿದ್ದಾನ. ಅವನ ತಪಸ್ಸಿನ ಶಕ್ತಿದಿಂದ ಈ ಇಂದ್ರ ಸಭೆ ನಡಗಾಕತ್ತೈತಿ ಅಂತ ಹೇಳಿದ್ನಂತ. ಅವಾಗ ನಾರದನಲ್ಲಿ ಒಂದಿಷ್ಟು ಅಭಿಮಾನ ಬಂತ.
ಬ್ರಹ್ಮ, ವಿಷ್ಣು, ಮಹೇಶ್ವರ, ಸಪ್ತ ಋಷಿಗಳು, 33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ, ಆ ಬಳಿಕ 66 ಕೋಟಿ ದೈತ್ಯರ ಗುರು ಶುಕ್ರಾಚಾರ್ಯ. ಈ ಎಲ್ಲ ದೇವತೆಗಳ ಕ್ಷೇತ್ರಪಾಲಕ, ಪರಿಪಾಲಕ, ರಕ್ಷಾಪಾಲಕನಾಗಿರತಕ್ಕಂಥ ದೇವೇಂದ್ರನ ಸಿಂಹಾಸನ ನಡಗುತ್ತದಂದ್ರೆ ಇದು ಅಪಮಾನದ. ಅದಕ್ಕೆ ಆ ಋಷಿಯ ತಪಸ್ಸು ನಾನು ಭಂಗ ಮಾಡಿ ಬರುತ್ತೇನೆ ಅಂದ. ಭಂಗ ಮಾಡಿ ಬರ್ತೀನಿ ಅಂತ ನಿಮ್ ತಿಳಿಲಿ ಒಬ್ಬೊಬ್ಬರಿಗೆ. ಒಬ್ಬರು ಏನ್ರಿ ಚಲೋದು ಮಾಡ್ಲಿಕ್ಕತ್ತಂದ್ರೆ ಒಬ್ರಿಗೆ ಆಗಿ ಬರಂಗಿಲ್ಲ ನೋಡ್ರಿ. ಆತದಲ್ಲಿ ಹಿಂಗ ಚಂದ್ರಶೇಮತಿ ಆಗ್ತದಿಲ್ಲ. ಏನು ಅವನಿಗೆ ಬರೆದು ಕೊಟ್ಟದ ಏನು ಕೊಂತೇವನ ಪಾಲಕಿ ಸೂತು ತಿರುಗಾಡಕ್ಕೆ ನಾವು ಹೋಗ್ಲಿಕ್ಕೆ ಬೇಡ ಅಂತ ತಿರ್ತಾರೆ ಒಬ್ಬೊಬ್ರು. ಚಂದ್ರಾಮಪ್ಪಗೆ ಬರೆದು ಕೊಟ್ಟದೇನು ನಾವು ಹೋಗ್ಬಾರ್ದೇನ ಅಂತ ತಿಂತಿರ್ತಾರೆ. ಹಿಂಗೆ ಬರಿತಿರ್ತದೆ. ಅದು ಹಂಗಲ್ಲದು, ಋಣಾನುಬಂಧದ ಹಿಂದಿನ ಜನ್ಮದ ಸಂಚಿತದದು. ನಾವ್ಯಾರು ಕೊಟ್ರದು ಬರುವುದಿಲ್ಲ, ನಾವು ಕಸ್ಕೊಳಕ್ ಹೋದ್ರೆ ಸಿಗುವುದಿಲ್ಲ, ಪಡ್ಕೊಂಡು ಬರಬೇಕಾಗ್ತದೆ. ಬಂಧುಗಳೇ, ಅವನಲ್ಲಿ ಮನಸ್ಸು ಏನಾಯಿತು, ಅವನ ತಪಸ್ಸು ಭಂಗ ಮಾಡಬೇಕು ಅಂತ ಮನಸ್ಸಿನಾಗ ಬಂತು. ಆವಾಗ ಪರಮಾತ್ಮ ಹೇಳ್ತಾನ, ನೋಡಪ್ಪ, ಅಂಥ ನಿರಾಮಯ, ಅಂಥ ಸರಳತೆ ಮತ್ತು ಆತ ತಪಸ್ಸು ಮಾಡತಕ್ಕಂಥದ್ದು ತನಗಾಗಿ ಅಲ್ಲದು. ಏನರೇ ಬ್ರಹ್ಮ ಪದವಿ, ವಿಷ್ಣು ಪದವಿ, ರುದ್ರ ಪದವಿ ಬೇಕು ಅಂತ ತಪಸ್ಸು ಮಾಡಿದವಲ್ಲವ, ಅಥವಾ ನಾ ಜಗತ್ತಿನೊಳಗೆ ಅಮರ ಆಗ್ಬೇಕಂತ ಬೇಡಿದವಲ್ಲ. ದೇವಿ ಪುರಾಣದ ಕೇಳಿರಿಲ್ಲ, ದೇವಿ ಕುಡಿಸ್ತಾರಲ್ಲ ವರ್ಷನ ಪುರಾಣ ಕೇಳಿರಿ, ಆ ರಾಕ್ಷಸರು ಬೇಡ್ತಿರ್ತಾರಂತ ವರಗಳೆಲ್ಲ. ದೇವಿ ಪುರಾಣದೊಳಗೆ ರಾಕ್ಷಸರು ಬರ್ತಿರ್ತಾರ. ಮಧುಕೈಟಭ, ಮಹಿಷಾಸುರ, ಶುಂಭ ನಿಶುಂಭ, ರಕ್ತ ಬೀಜಾಸುರ, ರಶ್ಲೋಮ, ರುದಗ್ರ, ಬಿಡಾಲ ಅಂತ ಬರ್ತಿರ್ತಾರೆ ಇವರೆಲ್ಲ. ಚಕ್ಷುರಾಕ್ಷ ಇವರೆಲ್ಲ ಬರ್ತಿರ್ತಾರೆ. ಅವ್ರು ಏನು ಬೇಡ್ತಾರ ವರ ಅಂತಂದ್ರೆ, ನಮ್ಗೆ ಯಾರ ಕಡೆಯಿಂದನೂ ಸಾವಾಗಬಾರ್ದು, ನಮ್ಗೆ ಯಾರೂ ಹೊಡಿಬಾರ್ದು, ನಾವೇ ಜಗತ್ತಿಗೆಲ್ಲ ಮಾಲಕರಾಗಬೇಕು ಅಂತ ಹಿಂಗೆ ಬೇಡ್ತಾರ ಅವ್ರು. ಹಂಗೆ ಸಾಧ್ಯನಪ್ಪ? ಸಾಧ್ಯ ಇಲ್ಲ ಅದು. ನಿಮ್ಮ ದುಡಿಮೆ ಹೆಂಗಿರ್ತದೆ ಆ ಪಗಾರ ನಿಮ್ಗೆ ಸಿಗ್ತದೆ. ನಿಮ್ದೇನೋ ಈಗ ಇರ್ತಾವಲ್ಲ ನಮ್ಮ ಶಾಲೆ ಒಳಗೆ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಅಂತ ಇರ್ತಾವಲ್ಲ, ಆಯಾ ಪ್ರಕಾರ ನಿಮ್ಗೆ ನೌಕರಿ ಕೊಡ್ತಾರೆ. ಏನು ಕಾಮರ್ಸ್ ಇದ್ದವ್ನಿಗೆ ಸೈನ್ಸ್ ಕೊಡ್ತಾರೆ? ಹಂಗೆ ಕೊಡ್ತಾರೇನಪ್ಪ? ಕೊಡುದಿಲ್ಲ. ನಮ್ಮದು ಏನು ಫ್ಯಾಸಿಲಿಟಿ ಅದ ಆ ಪ್ರಕಾರ ಹೊರ ಸಿಗ್ತಿರ್ತ. ಹಂಗೆ ಕೆಡಿಸಿ ಬರಬೇಕಂತ ಮನಸ್ಸಿನಾಗ ಭೇದ ಆಯಿತು. ಅವ್ರು ಹೇಳಿದ್ರು, ಅವ ಅಂತವ ಅಲ್ಲ, ನೀ ಅಲ್ಲ, ನಾವೇ ಸೃಷ್ಟಿ ಮಾಡಿದಂಥವ್ರು. ಮೂರು ದೇವತೆಗಳು ಹೋಗಿ ಅವನು ಭಕ್ತಿ ಕೆಡಿಸ್ಬೇಕಂದ್ರೂ ಆಗುವುದಿಲ್ಲ. ನಮ್ಮ ಶಾಸ್ತ್ರ ಹೇಳ್ತದೆ, ಸತ್ಯ ಯಾವದಾನ ಅವನಿಗೆ ಜಗತ್ತೇ ವೈರಿಯಾದ್ರೆ ಸಹಿತ ಜೀವ ಹೊಡ್ಲಿಕ್ಕಾಗಲ್ಲ. ಅಸತ್ಯ ಯಾವದಾನ ಅವನಿಗೆ ಜಗತ್ತೇ ಎಲ್ಲ ಬೆಂಬಲಾಗಿ ನಿಂತರು ಅವನು ಉಳಿಸ್ಕೊಳಕ್ಕಾಗಲ್ಲಂತ್ರಿ.
ಬಂಧುಗಳೇ. ಆದ್ರಿಂದ ಪದ್ಮಾವತಿ ಬೇಡಳಕ್ಕೆ ಮುಂದೆ ಹೇಳ್ತಿರ್ತಾರೆ, ಬರ್ತದ ಪುರಾಣದೊಳಗೆ, ನನ್ನ ಗಂಡಯಪ್ಪ ಮನೆಗೆ ಬರ್ತಾನೆ ಅಂತ ಇರ್ತಾನವ, ಬೆಂಕಿ ಆಗೋದ್ರೆ ಸಾಯಂಗಿಲ್ಲ. ಆಕಿನ ಭಾಷೆದಾಗ ಹೇಳ್ರಿಕಿ, ಏನಪ್ಪ ಬೆಂಕಿ ಆಗೋದ್ರೆ ಸಾಯಂಗಿಲ್ಲ ಅವ, ನೀರಾಗ ಮುಣಗಲ್ಲ, ಗಾಳಿಗೆ ಹಾರಲ್ಲ, ಆ ಅಂಥವ ಬರ್ತಾನಂತ ಅಂದ್ಲಿಕ್ಕಿ. ಆದರೂ ಇವ ಮುಂದೆ ಬರ್ತದದು ಈಗ ಹೇಳಲ್ಲ. ವಿಷಯ ಹಿಂಗದ, ಇನ್ನೊಬ್ರ ಬಗ್ಗೆ ನಾವು ಹೊಟ್ಟೆ ಕಿಚ್ಚು ಮಾಡ್ಕೋಬಾರದು. ಅಮೋಘ ಸಿದ್ಧನ ಏಳ ಯುಗದಲ್ಲಿ ಮಾಡಿದಂಥ ಭಕ್ತಿ ಅರ್ಥ ನಾವು ಮಾಡ್ಕೊಂಡಿವಿ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಯಾರಿಗೂ ಹೊಟ್ಟೆ ಕಿಚ್ಚು ಮಾಡ್ಕೊಳ್ಳಲ್ಲ. ಹೊಟ್ಟೆ ಕಿಚ್ಚು ಹೊರಗಾರ ಬಿಡ್ರಿ, ಮನ್ಯಾಗಿರ್ತಿರ್ತದೆ. ಮಾವ ಸ್ವಸ್ಥರಿ ಭಾಳ ಕಾಳಜಿ ಮಾಡ್ಲಿಕ್ಕಂತಂದ್ರೆ ಅತ್ತಿ ಹೊಟ್ಟೆಗೆ ಬೆಂಕಿ ಬೀಳ್ತದೆ. ನಿಮ್ಮ ಕಡೆ ಇಲ್ಲ, ನಮ್ಮ ಕಡೆ ಹೇಳ್ತೀನಿ ನಾ. ಹಿಂಗಿರಬಾರ್ದು. ಆ ಬಳಿಕ ಅವ ಬಂದ, ಅವ್ರ ಮಾತು ಕೇಳಿಲ್ಲ, ಇವ ತಪಸ್ಸು ಮಾಡ್ತಿದ್ದ. ಅವನಿಗೆ ರೋಮೇಶ ಋಷಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಅಂಗಾಲಿ ಹಿಡ್ಕೊಂಡು ಅಳ್ನೆತಿ ತನಕ ಅವನೆಲ್ಲ ಕೂದಲುಗಳು ರೋಮಗಳು ಬೆಳೆದೀವ್ರಿ, ಬಂಗಾರದ ಕೂದಲುಗಳು, ಜಡಿ ಎಲ್ಲ ಭೂಮಿಯಾಗ ಹಿಂಗೆ ಪಸರಿಸಿದ್ದು ಎಲ್ಲ. ಆ ಬಳಿಕ ನಾರದ ಬಂದು ಅವ ತಪಸ್ಸಿನೊಳಗಿದ್ದ. ನಾ ಆಗಲೇ ಹೇಳದಲ್ಲ, ಯಮ ನೇಮ ಆಸನ ಪ್ರಾಣಾಯಾಮ. ಪ್ರಾಣಾಯಾಮ ಅಂದ್ರೆ ಏನಪ್ಪಾ? ಒಳಗೆ ಹೋಗುವ ಹೊರಗೆ ಬರತಕ್ಕಂಥ ಉಸುಲನ್ನ ಗಟ್ಟಿಯಾಗಿ ಒಂದು ಕಡೆ ಕೊಡದಾಗ ನೀರು ತುಂಬದಂಗ ತುಂಬಿ ಇಡೋದಕ್ಕೆ ಏನಂತಾರೆ? ಅದಕ್ಕೆ ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣಾದ ಬಳಕ ಸಮಾಧಿ. ಸಮಾಧಿ ಅಂದ್ರೆ ಸತ್ತ ಹೆಣ ಇದ್ದಂಗೆ ಇರ್ತದೆ ರೀ, ಹೊರಗೆ ಇನ್ನೂ ಪ್ರಜ್ಞೆ ಇರುವುದಿಲ್ಲ. ಅಂತ ಸಾಧನೆ ಅಮೋಘ ಸಿದ್ಧನ ನಂತರ ಮಾಡಿದವ್ರು ಯಾರಾದ್ರಿದ್ರೆ ಅದು ನಮ್ಮ ತಾಯಿ ಕೊಂತಾದೇವಿ ಮಾಡಿದಾಳೆ. ಇದೇನು ಗುಹೆ ಅದಲ್ಲ, ಇದು ತಪಸ್ಸಿನ ಗುಹೆ. ನಿಮ್ಗೆ ಆಗಾಗ ಹೇಳ್ತಿರ್ತೀನಿ ಅದ್ರ ಬಗ್ಗೆ ನಿಮಗೆಲ್ಲ. ಅವರು ಸಮಾಧಿ ಒಳಗಿದ್ದವ. ಸಮಾಧಿ ಒಳಗಿದ್ದ ಕೂಡಲೇ ಹೊರಗೆ ಅವನ ಶರೀರಕ್ಕೆ ಹಾವು ಹರಿದ್ರೆ ಗೊತ್ತಾಗಲ್ಲ, ನಾಯಿ ಕಡಿದ್ರೆ ಗೊತ್ತಾಗಂಗಿಲ್ಲ, ನೀವು ತಲವಾರು ತಗೊಂಡು ಅವನ ಕಡಿದ್ರೆ ಅರಿವಿರಂಗಿಲ್ಲ, ಏನೂ ಇರೋದಿಲ್ಲ. ಸಮಾಧಿ ಅಂದ್ರೆ ಹಂಗಿರ್ತಿರ್ತದೆ. ಆ ಸಮಾಧಿ ಒಳಗಿದ್ದಾಗ ನಾರದ ತಂಬೂರಿ ತಗೊಂಡು ಅವನು ಸುತ್ತಾಕಿ ಹಾಡಾಕತ್ತಾವ, ಹಾಡಾಕತ್ತ, ಕುಣಿಲಿಕತ್ತ, ಗದ್ಲು ಮಾಡಾಕತ್ತ. ಏನ್ ಮಾಡಿದ್ರು ಅವ ಕಣ್ಣ ತೆರಿಲಿಲ್ಲ, ಕಣ್ಣು ತೆರಿಲಿಲ್ಲ. ನಾರದಗೆ ಪಶ್ಚಾತ್ತಾಪ ಆಯ್ತು, ನಾಚ್ಕೊಂಡ. ಅವರೆಲ್ಲ ಹೇಳಿದ್ರು ನಾ ಕೇಳಿಲ್ಲ, ತಪಸ್ಸು ಭಂಗ ಮಾಡ್ತೆ ಬರ್ತೀನಿ ಅಂತಂದಿದ್ದೆ, ಆ ಕೆಲಸ ನನ್ನ ಕೈಲಿ ಆಗಲಿಲ್ಲ ಅಂಥೇಳಿ ಅವಮಾನ ಆಗಿ ವಾಪಸ್ ಕೈಲಾಸಕ್ಕೊಂಟಂತ ಮರಳಿ. ಆವ ಕೈಲಾಸಕ್ಕೆ ಹೋಗಾಗ ದಾರಿ ಒಳಗೆ ನಂದಿ ಸಿಕ್ಕವನಿಗೆ. ನಂದಿ ಅಂದ್ರೆ ಪರಮಾತ್ಮನ ವಾಹನ. ನಂದಿ ಸಿಕ್ಕ ಸಿಕ್ಕೂಡ್ಲೇನೆ ಅವ ಕೇಳ್ತಿರ್ತಾನೆ, ಎಲ್ಲಿಗೆ ಹೋಗಿ ಬಂದೆಪ್ಪ ನಾರದ? ಅವ ಸ್ವಲ್ಪ ವಿಶೇಷ ಸುದ್ದಿ ವರ್ತಮಾನದವ ಇದ್ರಿ ಅವ. ನೀವೆಲ್ಲ ಅಂತಿರ್ಲಿಲ್ಲ, ಪ್ರಜಾವಾಣಿ, ಕರ್ನಾಟಕ, ಮಹಾರಾಷ್ಟ್ರದಾಗ ಯಾವ ಬರ್ತಾವ್ರಿ ಪೇಪರ್ಗಳು?
ಮಹಾರಾಷ್ಟ್ರದೊಳಗೆ ಯಾವ ಬರ್ತಾವ ಪೇಪರ್? ಏಪ್ರಿಲ್ ಮಾರ್ಚ್ ತಿಂಗಳು ಕೇಳಗತ್ತಿಲ್ಲೋ ಪೇಪರ್ ಏನು ಬರ್ತಾವ? ಸಂಚಾರ, ಸುದ್ದಿ ಮಾಧ್ಯಮ ಬರ್ತಾವಲ್ಲ. ಹಂಗ ನಂದಿ ಕೇಳದಂತೆ ಎಲ್ಲಿಗೆ ಹೋಗಿ ಬಂದ್ಯಪ್ಪ ಅಂತ ಕೂಡಲೇ ಹೇಳ್ತಾನವ, ಮನರಣ್ಯ ಯುಗದ ಮಧ್ಯದಲ್ಲಿ ಒಬ್ಬ ಋಷಿ ತಪಸ್ಸು ಮಾಡ್ತಾನ್ರಿ. ಆ ಏನದು ದೊಡ್ಡ ತಪಸ್ಸು, ಅವನು ಭಂಗ ಮಾಡ್ಬೇಕಂತ ನಾನು ಹೋದೆ, ನನ್ನ ಕಡೆಯಿಂದ ಆಗಲಿಲ್ಲ ಅಂತಂದ. ಅವಾಗ ಇವ ಅಂದ, ದೇವಲೋಕದ 14 ಲೋಕ ಸಂಚಾರ ಮಾಡತಕ್ಕಂಥ ನಾರದನಿಂದ ಅಂಥವನ್ ತಪಸ್ಸು ಭಂಗ ಮಾಡೋಕ್ಕಾಗಲಿಲ್ಲ, ಬಿಡೋ ನಾನು ಹೋಗ್ತೀನಿ ಅಂದೇವು. ಯಾರೀ? ನಂದಿ. ಆ ಬಳಿಕ ಮನರಣ್ಯ ಯುಗ ಮುಗಿದು ವಿಶ್ವಾಸ ಯುಗದಲ್ಲಿ ಅವರೇ ಗಣಋಷಿಯಾಗಿ ತಪಸ್ಸು ಮಾಡ್ತಿದ್ದ. ನಂದೀಶ್ವರ ಅವನ ತಪಸ್ಸು ಭಂಗ ಮಾಡಬೇಕು, ಕೆಡಿಸ್ಬೇಕಂತೇನು ಬಂದಿದ್ದ. ಅವಾಗ ತನ್ನೆಲ್ಲ ಜಡೆಗಳು ಹಿಂಗೆ ಭೂಮಿ ಒಳಗೆ ಸೇರಿದ್ದು ಅಂತ ಆಲದ ಗಿಡದ ಬೇರೆ ಸೇರ್ದಂಗೆ ತಪಸ್ಸು ಮಾಡ್ಕೋತ ಕುಂತಿದ್ದ. ನಂದಿ ಬಂದ, ಆ ಜಡಿ ಮೇಲೆ ಕಾಲಿಟ್ಟು ಅವನ ಅಳಗಾಡಿಸಿ ಕೆಡವಬೇಕಂತ ಸಾಧಿಸ್ಲಿಲ್ಲ, ಅಳಗಾಡ್ಲಿಲ್ರದು. ಆ ಬಳಿಕ ಜಡಿ ಒಳಗಿಟ್ಟಂತ ಕಾಲ ಹೊಳಿ ತಗೋಬೇಕಂದ್ರೂ ಬರಲಿಲ್ಲ. ಅವಾಗ ನಂದಿ ಅಂತ, ನಾ ಬಂದುದು ತಪ್ಪಾಯ್ತಪ್ಪ, ನನ್ನ ಕಾಲು ನನಗೆ ಹೊರಗೆ ಬರಂಗ್ ಮಾಡು ಅಂತಂದು ಕೂಡಲೇ ಋಷಿ ವೃತ್ತಿಯಿಂದ ಹೊರಗೆ ಬಂದು ನಂದಿ ಕಾಲನ್ನು ಹೊರಗೆ ಬಿಟ್ಟು ಅವಾಗ ಹೇಳ್ತಾನೆ, ನನ್ನ ಭಕ್ತಿ ನೀ ಕೆಡ್ಸಾಕ್ ಬಂದು ನಿನಗೆ ವ್ಯರ್ಥ ಆಗಬಾರ್ದು, ನಿನಗೊಂದು ವರ ಪ್ರದಾನ ಮಾಡ್ತೀನಿ ಅಂತ ಆ ಗಣಋಷಿ ಹೇಳ್ತಾನೆ. ಅಂಬಋಷಿ, ದೌಮ್ಯ ಋಷಿ, ರೋಮೇಶ ಋಷಿ, ಗಣಋಷಿ, ಅಡಕೇಶ್ವರ, ಓಮ ಋಷಿ, ಕೊನೆಗೆ ಯೋಗಿ ಋಷಿ. ಒಮ್ಮೆ ಅಟ್ ಹಸನ ಆಗಲ್ರಿ ಅದು, ಒಮ್ಮೆ ಹಸನ ಆಗಲ್ಲ. ಬಟ್ಟಿ ಒಮ್ಮೆ ಹಸನ ಆಗ್ತದೆ ನೀವು? ಆಗಲ್ಲ. ಚಲೋ ಒಗಿಬೇಕಾಗ್ತದೆ. ಹಂಗೆ ಇದಕ್ಕೂ ತೊಳಿಬೇಕಾಗ್ತದೆ. ಇದನ್ನು ಪೂರ್ಣ ಸ್ವಚ್ಛ ಆಗಕ್ಕೆ 7 ಯುಗ ಹೋದು ಅಂತ್ರಿ. ಎಷ್ಟ್ರಿ? 7 ಯುಗ. ಆ ಬಳಿಕ ನಂದೀಶ್ವರನಿಗೆ ಏನು ಆಶೀರ್ವಾದ ಮಾಡ್ತಾನಂದ್ರೆ, ಕಲಿಯೋಗದಲ್ಲಿ ಯಾವುದೇ ದೇವರ ಗುಡಿ ಸ್ಥಾಪನಾ ಆಯಿತು ಅಂತಂದ್ರೆ ಮೊದಲು ನಿನ್ನ ಮೂರ್ತಿ ಸ್ಥಾಪನೆ ಆಗಬೇಕು ಅಂಥೇಳಿ ಆಶೀರ್ವಾದ ಮಾಡಿದ್ನಂತ. ಆ ನಿಮಿತ್ತವೇ ಭೂಲೋಕದಲ್ಲಿ ಈಗ ನಾವೆಲ್ಲ ಈ ಭಗವಂತನ ಗುಡಿ ಮುಂದೆ ನಂದಿ ಸ್ಥಾಪನೆ ಮಾಡತಕ್ಕಂಥ ಒಂದು ಕಾರ್ಯ ನಡೀತದೆ. ಬಂಧುಗಳೇ, ಎಷ್ಟಾದ್ರೂ ಅವತಾರ ಈಗ ಗದಲ್ ಮಾಡಬೇಡ್ರು, ಬದಗೊಂಡ ಸೀದಾ ಕೊಂಡ್ರು ಶಕ್ಬಗಲಕ್ಕೆ ಇಲ್ಲಿ ಬಾ ನನ್ನ ಮುಂದೆ ಈ ಕಡೆ, ಈ ಕಡೆ ಬರ್ರಿ, ಇಲ್ಲಿ ಬಾಯಿ ಕಡೆ ಇಲ್ಲಿ ಕೊಂಡ್ರಿ ಎಲ್ಲಾರು ಗದ್ದಲ ಮಾಡ್ಬಿಡ್ರ. ಏನ್ ಹೇಳಾಕತ್ತಿದ್ನ?
ನಂದೀಶ್ವರನಿಗೆ ಅಂಬ ಋಷಿ, ದೌಮ್ಯ ಋಷಿ, ರೋಮೇಶ ಋಷಿ, ಗಣ ಋಷಿ, ಈಗೇನಪ್ಪ ಅಡಕೇಶ್ವರ ಋಷಿ. ಅಡಕೇಶ್ವರ ಋಷಿ ಅಂತಂದ್ರೆ ಪರಮಾತ್ಮನಿಗೆ ಪ್ರತಿನಿತ್ಯ 1001 ಪುಷ್ಪ. ಎಷ್ಟ್ರಿ? 1001 ಪುಷ್ಪಗಳನ್ನು ತಂದು ಭಗವಂತನ ಆರಾಧನೆ ಮಾಡ್ತಿದ್ದ, ಅರ್ಚನೆ ಮಾಡ್ತಾ ಇದ್ದ. ಅವಾಗ ಅವನ ಭಕ್ತಿ ಸಾಕ್ಷಾತ್ ಪರಮಾತ್ಮನೇ ಪರೀಕ್ಷೆ ಮಾಡ್ಬೇಕಂತ ಮನುಷ್ಯನಾಗ ಬಂತಂತ. ಪರೀಕ್ಷೆ ಮಾಡ್ಬೇಕಂತ ಮನುಷ್ಯನಾಗ ಬಂದ ಕೂಡಲೇ ಅವೇನ್ ಮಾಡ್ತಾನ, ಅವೇನು ಹೂವಿನ ಬುಟ್ಟ್ಯಾಗ ದುರುಡಿ ಅಂತೀರಿ ಬುಟ್ಟಿತೀರಿ, ಹೂವಿಂದು ಕರಣಿ, ದುರುಡಿ ಅಂತ ಒಂದ್ ಕಡೆ ಅಂತಾರೆ, ಕರಣಿ ಅಂತ ಒಂದ್ ಕಡೆ ಅಂತಾರೆ, ಹೂವಿನ ಬುಟ್ಟಿ ಅಂತ ಇರ್ತಾರೆ ಅವ್ರವ್ರ ಭಾಷೆಯ ಬಳಕೆ ಮೇಲೆ ಇರ್ಲಿ. ಆ ಕರಣಿ ತುಂಬ ಎಲ್ಲ 1001 ಪುಷ್ಪಗಳನ್ನು ತಗೊಂಡು ಬರ್ತಿದ್ದ. ಅದರಾಗ ಅವ ಏನ್ ಮಾಡ್ದ, ಅಡಕೇಶ್ವರ ಋಷಿಯ ಕಣ್ಣಿಗೆ ಬೀಳದಂತೆ ಒಂದು ಹೂವ ಆ ಬುಟ್ಟ್ಯಾಗಿಂದ ಕೆಳಗೆ ಬಿದ್ದಂಗೆ ಮಾಡ್ದ. ಕೆಳಗೆ ಬಿತ್ತರಿ, ಅದು ಬಿತ್ತು. ಆತ ಹಂಗೆ ಹೊರಟ. ಆ ಬಳಿಕ ಹೋಗಿ ಪೂಜಾ ಪ್ರಾರಂಭ ಮಾಡ್ತಾನ, ಜಲ ಮಜ್ಜಲು ಮಾಡ್ತಾನ, ಬೆಣ್ಣೆ ತುಪ್ಪ ಮೊದಲುಗೊಂಡು ಪಂಚಾಮೃತ ಎಲ್ಲ ಶಿವ ಮಾಡ್ತಾನೆ. ಅವ ಭಸ್ಮ ಹಚ್ಚಿ ಒಂದೊಂದು ಪುಷ್ಪಗಳನ್ನ ಎಣಿಸ್ತಾ ಎಣಿಸ್ತಾ ಏರಿಸ್ತಿರ್ತಾನೆ. 1 2 3 4 50 100 200 ಅಂತೇಳಿ ಎಣಿಸ್ತಾನೆ. 1000 ಪುಷ್ಪ ಅದು. ಆದ್ರೆ ಒಂದು ಪುಷ್ಪ, ಏ ಈ ಕಡೆ ನೋಡ್ರು, ಕನ್ನಡ ಏನು ಮರಾಠಿ ಸಾಲಿ? ಕನ್ನಡ ಮರಾಠಿ ಮರಾಠಿಯಾ? ಈ ಕಡೆ ನೋಡ್ರಿಪ್ಪ, ಏನಪ್ಪ ಏನ್ ಹೇಳಕತ್ತಿ ಬಸವಣ್ಣ? ಒಂದು ಹೂ ಕಂಬಿದಿತ್ತ, ಎಲ್ಲಿಪ್ಪ ಅದು? ಪೂಜೆ ಮಾಡಾಗ, ಹೌದಿಲ್ಲ? ಬರೋಬ್ಬರಿ. ಮತ್ತು ಜಗಲಿ ಮ್ಯಾಗ ಪೂಜೆ ಮಾಡಕ್ಕೆ ಹಚ್ಚಿದ್ರು ನಿಮ್ಮವ್ವ ಅಂದ್ರೆ ಎಷ್ಟು ಹೂವು ಏರಿಸ್ತೀರಿ ನೀವು? 1000 ಏರಿಸ್ತೀರಿ? ಪೂಜೆ ಅಂದ್ರೆ ನಮ್ಮ ನಾ ಒಬ್ಬನೇ ದಿನ ನಮ್ಮ ಮನ್ಯಾಗ ಅವನವನ ಅಂತಾವು. ಒಂದು ಪುಷ್ಪ ಕಡಿಮೆ ಬಿದ್ದಾಗ ಪರಮಾತ್ಮ ನಗಾಕತ್ತ. ಅಡಕೇಶ್ವರ, ಯುಗ ಯುಗ ಪರ್ಯಂತರವಾಗಿ ನೀ ಮಾಡಿದಂಥ ಸೇವೆ ಇಂದು ನಿಷ್ಫಲ ಆಯಿತು. ಲಕ್ಷ್ಯದಾಗಿರ್ಲಿ, ನಾವು ಬಹಳ ದಿನ ಚಲೋ ಅನ್ಸ್ಕೊಂಡು ಒಂದೇ ಕೆಲಸ ಸುಮಾರು ಮಾಡಿದೇವಂದ್ರೆ ಅವು ಒಟ್ಟು ಹಾಳಾತಾವ.
ಅದಕ್ಕೆ ಸಾಯ ತನಕ ಚಲೋ ಅನ್ಸ್ಕೋಬೇಕು. ಯಾವಾಗ ಸಾವು ಬರ್ತದೆ ಗೊತ್ತಿಲ್ಲರೇ. ಮತ್ತು ಈಗೇನೋ ಏನೇ ಈಗ ಒಂದು 20-25 ಆಗ್ಯಾವ, 40-50 ಆದ ಬಳಿಕ ನೋಡೋಲ್ಲ ಮಠಕ್ಕದ ಹೋಗೋನು, ಕೊಂತೇನ ಗುಡಿಗೆ ಹೋಗೋನು, ಅಲ್ಲಿ ಪ್ರವಚನ ಕೇಳ ಹಿಂಗೆ ಅನ್ನೋದು ತಪ್ಪು. ನಾಹಿ ದೇಹಾಚ ಭರವಾಸ್. ಗಾಡಿ ಒಮ್ಮೆ ಚಾಲು ಆಗ್ಯದಂದ್ರೆ ಯಾವಾಗ ಎಲ್ಲಿ ಕೊಂಕ್ತದೆ ಹೇಳೋಕ್ಕಾಗಲ್ಲ, ಯಾವಾಗ ಪಂಕ್ಚರ್ ಆಗ್ತದೆ ಹೇಳೋಕ್ಕಾಗಲ್ಲ. ಅದಕ್ಕೆ ಅವು ಆಗಕ್ಕಿಂತ ಮೊದಲು ಪುರಂದರದಾಸರು ಹೇಳ್ತಾರೆ, ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರೋ. ಇಂಥ ಯಾಳಿ ಬರೋಕ್ಕಿಂತ ಮುಂಚಿತ ಅದು ಅನುಭವ ಹೆಣ್ಮಕ್ಳಿಗೆ ಬರ್ತದೆ. ಪ್ರಪಂಚದೊಳಗೆ ಮಳಿ ಬರಕತ್ತಿತ್ತು, ಮಾಡ ಬರ್ತಿತ್ತು ಅಂದ್ರೆ ಕಟ್ಗಿ ಒಯ್ದು ಆಸ್ತ್ರದಾಗ ಇಡ್ತಾರೆ ಅವರು. ಯಾಕೆ ಹನಿ ಬಂತು ಒಯ್ದು ಅಂದ್ರೆ ಅಡಿಗೆ ಆಗಂಗಿಲ್ಲಂತ. ಹಂಗ ನಾವು ಕೂಡ ಅವು ತೊಯ್ಲಾರ್ದಂಗ ನಾವು ಇರ್ಬೇಕಾಗ್ತದೆ. ದಾಳಿ ಬಾರದ ಮುನ್ನ ಮುಂದಿನ ಸಲ ಪುರಾಣ ಹಸಿದೇವು ಅಂದ್ರೆ ದಾಸೋಹ ಮಾಡ್ತೀವಿ ಅಂತ ಬಹಳ ಮಂದಿ ಎತ್ತಿರ್ತಾರೆ. ಅಲ್ಲಿ ತನಕ ನೀರಾವ್ ಬೇಕಲ್ಲ. ನಾಳೆ ಮಾಡಿದ್ರೆ ನಡೀತದಂತ ಅಂತಿರ್ತಾರೆ, ನಾಳೇನೂ ಇಲ್ಲದು. ಈಗ ಏನು ನಡೆದೈತಿ ಅಲ್ಲ, ಈಗ ನಾ ಮಾತಾಡಕತ್ತೀನಿಲ್ಲ, ಇನ್ನ ಎಡ್ತನ ಮಾತಾಡ್ತೀನಿ ಅನ್ನೋದನ್ನು ಭರೋಸಿಲ್ಲ. ಅಂದ ಬಳಕ ನಾವು ಯಾವಾಗ ಚಲೋ ಕೆಲಸ ಮಾಡ್ಬೇಕನ್ನೋದು ನೀವು ಅದನ್ನು ಅರ್ಥ ಮಾಡ್ಕೋರಿ. ನಾಳೆ ಇಲ್ಲ. ಧರ್ಮರಾಜ ಕಟ್ಟ ಮಾಡ್ಕೊಳಕ್ ಕೂತಿದ್ದಂತ ಭಿಕ್ಷುಕ್ ಬಂದಂತ್ರಿ ಅವ್ರ ಮನೆಗೆ. ಭಿಕ್ಷಾಂದೇಹಿ ಅಂದ. ಅವಾಗ ಕಟ್ಟ ಮಾಡೋವನ ಬಲಕ್ಕಿರ್ತದ್ರಿ ನೀರು ಹಚ್ಚ ಬಟ್ಲ, ಹೌದಿಲ್ರಿ? ಮಾಡ್ಕೊಳ್ಳೋನಿಗೆ ಎಡಕ್ಕಿರ್ತದ. ಅವ ಧರ್ಮರಾಜನ ಕಟ್ಟ ಮಾಡೋವನ್ ಬಟ್ಲ ಎಂಥದಿತ್ತಂದ್ರೆ ಬಂಗಾರದಿತ್ತು, ರಾಜ ಇದ್ದಂತೇಳಿ. ಎಡಗೈಲೇನೆ ಎತ್ತಿ ಭಿಕ್ಷುಕನಿಗೆ ಕೊಟ್ಟಂತ ಬಟ್ಲ. ಭೀಮ ಅಣ ಅಣ ತಡಿ ಅಂತಂದವ. ಯಾಕೆ? ಅಲ್ಲಪ್ಪ, ಕಷ್ಟ ಮಾಡ್ಕೊಳಕತ್ತಿದ್ದಿ, ಸ್ನಾನ ಮಾಡಿ ಶುಚಿರ್ಭೂತಾಗಿ ದಾನ ಮಾಡ್ಬೇಕಲ್ಲ, ಹಿಂಗ ಅದು ಕೊಡಾದ ಕೊಡಕತ್ತಿ, ಎಡಗೈಲಿ ಕೊಡಕತ್ತಿ, ಬಲಗೈಲಿ ಕೊಡ್ಬೇಕಲ್ಲ ಅಂತ ಭೀಮಂದಂತ. ಇವ ಧರ್ಮ ನಗ್ಲಕತ್ತ, ಹೌದು ನಿನ್ನ ಮಾತು ಸತ್ಯ, ನೀ ಹೇಳುದು ನಿಜ, ಆದ್ರೆ ಸ್ನಾನಾರೇ ಕಡೆಗುಳಿತು, ಈ ಎಡಗೈಯನ್ನ ಬಟ್ಟಲು ಬಲಗೈಯಾಗ ತಗೊಂಡು ಕೊಡೋ ತನಕ ನಾ ಇರ್ಬೇಕಲ್ಲ, ನಾ ಇರ್ಬೇಕಲ್ಲ. ತಾಯಿ ತಂದೆಗಳೇ, ದಾನ ಮಾಡ್ಲಿಕ್ಕೆಂದು ಇನ್ನೊಮ್ಮೆ ಹೋಗಿ ಬರ್ರಿ ಅಂತ ಅನ್ಬಾರ್ದು. ಈಗೇನು ನಡೆದದ ಇಂಥ ಕಾರ್ಯಕ್ಕೆ ಹೇಳಲಾರ್ದೆ ಕೊಡಬೇಕು. ನಮ್ಮಲ್ಲಿ ಪಟ್ಟಿ ಕೊಡೋದಾಗ ಮೂರು ಪ್ರಕಾರ ಅದಾವ್ರಿ. ಮನಿಗೆ ಹೋದ ಬಳಕ ಪಟ್ಟಿ ಕೊಡೋದು ಮಧ್ಯಮ, ಮನಿಗೆ ಹೋದ ಬಳಕ ನಾಳೆಗೆ ಅನ್ನೋದು ಕನಿಷ್ಠ, ಮನೆಗೆ ಹೋಗ್ಲಾರ್ದನ ಗುಡಿಗೆ ಯಾರು ತಂದು ಕೊಡ್ತಾರ ಅದು ಶ್ರೇಷ್ಠ ದಾನ, ಶ್ರೇಷ್ಠ ದಾನ.
ಉಂಡುದು ಹುಟ್ಟುದು ಎಲ್ಲ ನಿನ್ನ ಹೊಟ್ಟಿಗಾಯಿತೋ, ಇದ್ದಿದು ಎಲ್ಲೇ ಉಳಿತೋ.
ಹೌದು
ಉಂಡುದು ಹುಟ್ಟುದು ಎಲ್ಲ ನಿನ್ನ ಹೊಟ್ಟಿಗಾಯಿತೋ, ಇದ್ದಿದು ಇಲ್ಲೇ ಉಳಿತೋ. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ. ದಾನ ಕೊಟ್ಟಿದ್ದು ದಾರಿ ಬುತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ. ಜಲ್ದಿ ನೋಡಿ, ಜಲ್ದಿ ನೋಡಿ, ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದಾವಲ್ಲಿ, ಮುಂದೆ ಹೋಗುದಾವಲ್ಲಿ. ಜಲ್ದಿ ನೋಡಿ, ಜಲ್ದಿ ನೋಡಿ. ಅಣ್ಣ ತಮ್ಮರು ಬೀಗುರು ಬಿದ್ದರು ಯಾರು ಇಲ್ಲ, ನಿನಗ ಯಾರು ಇಲ್ಲ.
ಹೌದು.
ಅಣ್ಣ ತಮ್ಮರು ಬೀಗುರು ಬಿದ್ದರು ಯಾರು ಇಲ್ಲ, ನಿನಗ ಯಾರು ಇಲ್ಲ. ತಾಯಿ ತಂದಿ ಜೋಕಿ ಮಾಡಿ ಬಿಟ್ಟರಲ್ಲ, ಮುಂದಿನ ಗೊತ್ತೇ ಇಲ್ಲ. ತಾಯಿ ತಂದಿ ಜೋಕಿ ಮಾಡಿ ಬಿಟ್ಟರಲ್ಲ, ಮುಂದಿನ ಗೊತ್ತೇ ಇಲ್ಲ. ಜಲ್ದಿ ನೋಡಿ, ಜಲ್ದಿ ನೋಡಿ, ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದಾವಲ್ಲಿ, ಮುಂದೆ ಹೋಗುದಾವಲ್ಲಿ. ವ್ಯರ್ಥವಿದು ಸಂಸಾರ ತಿಳಿವಲ್ಲೆ ನಿನ್ನ ದೃಢದಲ್ಲಿ. ವ್ಯರ್ಥವಿದು ಸಂಸಾರ ತಿಳಿವಲ್ಲೆ ನಿನ್ನ ದೃಢದಲ್ಲಿ. ಸದ್ಗುರು ಮಹಾಂತೇಶ್ವರನ ಪಾದದಲ್ಲಿ ನಂಬಿಗಿಡುವಲ್ಲಿ, ಶ್ರೀ ಗುರು ಮಹಾಂತೇಶ್ವರನ ಪಾದದಲ್ಲಿ ನಂಬಿಗಿಡುವಲ್ಲಿ. ಜಲ್ದಿ ನೋಡಿ, ಜಲ್ದಿ ನೋಡಿ, ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದಾವಲ್ಲಿ, ಮುಂದೆ ಹೋಗುದಾವಲ್ಲಿ.
ಪಾಪ ಮಾಡ ಬ್ಯಾಡ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ. ಪಾಪ ಮಾಡ ಬ್ಯಾಡ ಝೋಲಿ ತಿಂದಿಯಲ್ಲಿ ಯಮರಾಯನಲ್ಲಿ. ಪುಣ್ಯ ಮಾಡಿದರ ದೊರಕುವುದಲ್ಲಿ ಸದಾ ಶಿವನಲ್ಲಿ. ಪುಣ್ಯ ಮಾಡುದರ ದೊರಕುವುದಲ್ಲಿ ಅಮೋಘ ಸಿದ್ಧನಲ್ಲಿ. ಜಲ್ದಿ ನೋಡಿ, ಜಲ್ದಿ ನೋಡಿ, ಜಲ್ದಿ ನೋಡಿ ಕೊಳ್ಳೋ ತಮ್ಮ ಬಂದುದಾವಲ್ಲಿ, ಮುಂದ ಹೋಗುದಾವಲ್ಲಿ, ಮುಂದ ಹೋಗುದಾವಲ್ಲಿ, ಮುಂದ ಹೋಗುದಾವಲ್ಲಿ. ಶಿವಸಾಂಬ ಜಯ ನಮ ಪಾರ್ವದೇವದೇ ಶಿವ ಹರ ಹರ ಮಹಾದೇವ. ಸದ್ಗುರು ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಕೊಂತಾದೇವಿ ಮಾತಾ ಕಿ.